FSL ವರದಿ ಕೊಡೋದಕ್ಕೆ ಎಷ್ಟು ಟೈಮ್ ಬೇಕಂತೆ? ಕೊಡಕ್ಕೆ ಕೇಳಿ. ಈ ಗೃಹ ಸಚಿವರು ಕೂಡ Siddaramaiah ನವ್ರನ್ನ ಓಲೈಸಕ್ಕೆ ನಿಂತುಬಿಟ್ಟಿದ್ದಾರೆ. ಅವರು ಸುಳ್ಳು ಹೇಳೋ ಅಂಥದ್ದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನನ್ನ ತಮ್ಮನ ಪ್ರಕರಣದಲ್ಲೂ ಕೂಡ ಅವರು ಕೂಡ ಇದೇ ಥರ ಹೇಳಿದ್ರು. ಆಮೇಲೆ ಏನೂ ಸಾಬೀತು ಮಾಡ್ಲಿಕ್ಕಾಗದಲ್ಲೇ ಕೋರ್ಟಲ್ಲಿ ಚೀಮಾರಿ ಹಾಕ್ಸ್ಕೊಳ್ಳಾಯ್ತು. ನಾನು ಮಾನ್ಯ ಗೃಹ ಸಚಿವರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ಪರಮೇಶ್ವರ್ ಸಾಹೇಬ್ರೆ, ಆ Siddaramaiah ನವರು ಓಲೈಸಿ ನಿಮ್ಗೆ ಏನು ಸಿಕ್ಕಲ್ಲ. Siddaramaiah ನವರು ಅವರು ದಲಿತ ವಿರೋಧಿ ಅನ್ನೋದನ್ನ ಈಗಲಾರು ಅರ್ಥ ಮಾಡ್ಕೊಳ್ಳಿ. 11,000 ಕೋಟಿನ ದಲಿತರ ಅಭಿವೃದ್ಧಿಗೋಸ್ಕರ ಇದ್ದಿದ್ದನ್ನ ಕಿತ್ಕೊಂಡಿದ್ದಾರೆ, ಬೇರೆ ಕಡೆ ಡೈವರ್ಟ್ ಮಾಡಿದ್ದಾರೆ ಅಂದ್ರೆ ದಲಿತರ ಉದ್ಧಾರಕ್ಕೆ Siddaramaiah ನವರು ಯಾವತ್ತೂ ಮನಸ್ಸು ಮಾಡಲ್ಲ. ಒಂದ್ ವೇಳೆ ದಲಿತರ ಬಗ್ಗೆ ಅವ್ರಿಗೆ ಸಾಫ್ಟ್ ಕಾರ್ನರ್ ಇತ್ತು ಅಂತ ಅಂದಿದ್ರೆ ನಿಮ್ಮನ್ನ ಅವ್ರು 2013ರಿಂದ 18ರವರೆಗೂ ಅವರೇ ಆಡಳಿತ ನಡೆಸ್ತಾರೆ. ನಿಮಗೆ ಕನಿಷ್ಠ ಉಪಮುಖ್ಯಮಂತ್ರಿ ಸ್ಥಾನನೂ ಕೊಡ್ಲಿಲ್ಲ. ಕೊನೆಗೆ JDS ಜೊತೆ ಮೈತ್ರಿ ಸರ್ಕಾರ ಬಂದಾಗ ನಿಮಗೆ ಉಪಮುಖ್ಯಮಂತ್ರಿ ಸ್ಥಾನ ಸಿಕ್ತು. Siddaramaiah ನವ್ರು ನಂಬ್ಕೊಂಡು ಹೋಗ್ಬೇಡಿ, ಹಾಳಾಗೋಗ್ಬಿಡ್ತೀರಿ ನೀವು, ದಲಿತರು ಹಾಳಾಗೋಗ್ತಾರೆ, ನೀವು ಹಾಳಾಗೋಗ್ತೀರಿ. ಖರ್ಗೆ ಅವ್ರನ್ನ ಇವಾಗ ಇಂಡಿಯಾ ಅಲಯನ್ಸ್ ಅಧ್ಯಕ್ಷರು ಮಾಡಿ ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಮಾಡಬೇಕು ಅಂತ ಯಾವತ್ತಾರು Siddaramaiah ನವ್ರು ಒಂದಿನ ಹೇಳಿದ್ರ? ದಲಿತರ ಬಗ್ಗೆ ಅವ್ರಿಗೆ ಯಾವತ್ತೂ ಹೃದಯದಲ್ಲಿ ಯಾವ ಸ್ಥಾನನೂ ಇಲ್ಲ. ಅವ್ರ ಚುನಾವಣಾ ರಾಜಕೀಯಕ್ಕೋಸ್ಕರ ಬಳಕೆನ ಮಾಡ್ಕೊಳ್ತಿದ್ದಾರೆ. ಇದಕ್ಕೆ ದಲಿತ ರಾಜಕಾರಣಿಗಳು ಕೂಡ ಬಲಿಯಾಗ್ತಾ ಇದ್ದಾರೆ. ಇದು ದುರ್ದೈವದ ಸಂಗತಿ. ದಲಿತ ರಾಜಕಾರಣಿಗಳೇ ಇವತ್ತು SCP TSP fund ಅನ್ನ ಡೈವರ್ಟ್ ಮಾಡಿದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ ಅಂತಂದ್ರೆ ಇನ್ನು ದಲಿತರ ಪರವಾಗಿ ಬರೀ ಬಿಜೆಪಿ ಒಂದೇ ಧ್ವನಿ ಎತ್ತಿದ್ರೆ ಸಾಕಾಗುತ್ತಾ? ಇದನ್ನ ದಲಿತ ನಾಯಕತ್ವ ಕೇಳ್ಕೊಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.